ಅತಿ ಮಹತ್ವದ, ಅತಿ ಪವಿತ್ರವಾದ, ಅತಿ ಅವಶ್ಯ ಇರ್ತಕ್ಕಂಥ ವೃತ್ತಿ ಯಾವುದು ಅಂದ್ರೆ ಪೊಲೀಸ್ ವೃತ್ತಿ. ನೀವು ಯಾಕೆ ಅಂತ ಕೇಳ್ಬೋದು. ಬೇರೆಯವರು ಯಾರಾದರೂ ಇದ್ರೆ, ನೀವು ಯಾರಾದರೂ ಕನಿಷ್ಠ ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಅವರು ಈ ಜನ್ಮದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹಿಡ್ಕೊಂಡು ಡಿ ಎಸ್ ಪಿ ತನಕ ಆಯ್ಕೆಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಸಿಗುತ್ತೆ. ಯಾಕೆ ಸರ್ ನೀವು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಇವತ್ತು ನಾವೆಲ್ಲ ಕೃಷ್ಣ ಪರಮಾತ್ಮನ ನೆನೆಸ್ತೀವಿ. ಬೆಳಿಗ್ಗೆ ಎದ್ರು ನೆನೆಸ್ತೀವಿ, ಮಧ್ಯಾಹ್ನ ಊಟಕ್ಕೆ ಹೋದ್ರು ನೆನೆಸ್ತೀವಿ, ಸಾಯಂಕಾಲದ್ರು ನೆನೆಸ್ತೀವಿ. ಯಾಕೆ? ಕೃಷ್ಣ ಪರಮಾತ್ಮ ಮಾಡಿರ್ತಕ್ಕಂಥ ಕೆಲಸ ಏನು? ಒಂದೇ ಒಂದು ಕೆಲಸ. ಏನು? ದುಷ್ಟರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಶಿಷ್ಟರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ.